Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ವ್ಲಾಗಲ್ಲಿ ನಾನು ಡೈಲಿ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ ಆ್ಯಂಡ್ ಏನೇನೆಲ್ಲ ಆಗುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸದ್ಯಕ್ಕೆ ಇವತ್ತು ಶನಿವಾರ ಸಂಜೆ ನಾನು ಮತ್ತು ಸೋಮು ಇಬ್ಬರು ಸ್ವಲ್ಪ ಶಾಪಿಂಗ್ ಹೋಗ್ತಾ ಇದ್ದೀವಿ. ನಂದಲ್ಲ, ಕಂಪ್ಲೀಟ್ಲಿ ಸೋಮುದೇ ಶಾಪಿಂಗ್ ಇವತ್ತು. ಅವರು ಏನೋ ತೊಗೋಬೇಕು ಅಂತ ಹೇಳ್ತಾರೆ. I mean ನಂದು ಬರ್ಡೇ ಗಿಫ್ಟ್ ಒಂದು ಬ್ಯಾಲೆನ್ಸ್ ಇತ್ತು, ಹಾಗಾಗಿ ಸೊ ಅವ್ರಿಗೆ ಇವಾಗ ಬರ್ಡೇಗೆ ಶಾಪಿಂಗ್ ಮಾಡಿಸ್ತೀನಿ ಅಂತ ನಾನು ಹೇಳಿದ್ದೆ, ಹಾಗಾಗಿ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಏನಂತ ಹೇಳಿದ್ರೆ, ಅವ್ರಿಗೆ ಜಿಮ್ಗೆ ಹೋಗ್ತಾ ಇದ್ದಾರಲ್ಲ, ಸೊ ಜಿಮ್ ವೇರ್ ಇವಾಗ ನೆಸೆಸಿಟಿ, ಹಾಗಾಗಿ ಅದನ್ನು ತಗೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ. ನಾನು ಕರೆಕ್ಟಾಗಿ ಇಲ್ಲಿ ಬಂದಾಗ ಸ್ಟಾರ್ಟ್ ಮಾಡ್ತೀನಿ, ಫುಲ್ ಡಾರ್ಕ್ ಆಗಿಬಿಡುತ್ತೆ ಫೋನ್. ಬನ್ನಿ, ನಿಮ್ಮ ಜೊತೆನೂ ಕರ್ಕೊಂಡು ಹೋಗ್ತೀನಿ. ಎಲ್ಲಿ ಯಾವ ಬ್ರ್ಯಾಂಡ್ ಹೆಂಗೆ ತಗೋತಾರೆ, ಏನು ಅವ್ರ ಟೇಸ್ಟ್ ಹೆಂಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಈಗ ಸದ್ಯಕ್ಕೆ ಫೋರಮ್ ಮಾಲ್ ಕಡೆ ಹೋಗ್ತಾ ಇದ್ದೀವಿ. ನಮ್ಗೆ ಅಲ್ಲೊಂದೇ ಕಂಫರ್ಟಬಲ್ಲು ಶಾಪಿಂಗ್ ಮಾಡೋಕ್ಕೆ, ಚೆನ್ನಾಗಿರುತ್ತೆ, ಎಲ್ಲ ಒಳ್ಳೊಳ್ಳೆ ಟಾಪ್ ಬ್ರ್ಯಾಂಡ್ಸ್ ಎಲ್ಲ ಇದೆ, ಹಾಗಾಗಿ ಚೆನ್ನಾಗಿ ಅನಿಸುತ್ತೆ, ಅಲ್ಲಿ ಹೋಗೋಣ ಅಂತ ಹೋಗ್ತಾಯಿದ್ದೀವಿ. ಯಾ, ನಾನು ಔಟ್ಫಿಟ್ ನಾನು ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ. ಓಕೆ, ಸೋಮುಗೆ ನಾನು ಮುಂಚೆನೇ ಹೇಳಿದ್ದೆ ದಟ್ ನಾನು ಅಂಡರ್ ಆರ್ಮರ್ದು ಈ ಸರಿ ನಿಮಗೆ ಗಿಫ್ಟ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಫುಲ್ ಸೆಟ್ ನೀವು ಏನಾದರೂ ತೊಗೊಳ್ಳಿ, ಅಂಡರ್ ಆರ್ಮರೇ ತೊಗೋಬೇಕು ಅಂತ ಹೇಳಿದ್ದೆ ನಾನು. ಸೊ ಅದೇ ಥರ ಬಂದ್ವಿ. ಯಪ್ಪ, ನಿಜವೂ ನಾನು ಇಷ್ಟು ಶಾಪಿಂಗಿಗೆ ಇಷ್ಟೊಂದು ನಾನು ನಿಜವೂ ಟೈಮ್ ತೊಗೊಳ್ಳಲ್ಲ, ಬಟ್ ನಮ್ಮ ಸೋಮು ಜೊತೆ ಶಾಪಿಂಗ್ ಹೋದರೆ ನಿಜ ತಲೆ ಕೆಟ್ಟೋಗುತ್ತೆ. Because ತುಂಬ ಟೈಮ್ ತೊಗೋತಾರೆ, ತುಂಬ ಅಂದರೆ ತುಂಬ ಟೈಮ್ ತೊಗೋತಾರೆ. ಆಲ್ಮೋಸ್ಟ್ ಅವ್ರಿಗೆ ಒಂದು ಐದು ಆರು ಅವರ್ ಆದರೂ ಸಾಕಾಗೋದಿಲ್ಲ ಅವ್ರ ಶಾಪಿಂಗಿಗೆ.
ಹ್ಞೂ ಆವಾಗ ಬಂದು ಟ್ರೈ ಮಾಡಿದರೆ ಟಿ ಶರ್ಟ್ ಚೆನ್ನಾಗಿ ಆಗ್ತಿತ್ತಾ ಆವಾಗ
ನೋಡಿ, ಹ್ಞೂ ನೈಸ್ ಅಲ್ಲ, ಚೆನ್ನಾಗಿದೆ.
ಹಾಂ.
ಹ್ಞೂ ಯಾವನ ಬಾಯ್
I think T shirt
ಸಾಕಾ? ಒಂದು ಇದು ತೊಗೊಂಬಿಡು, ಅದಕ್ಕೆ ಶಾರ್ಟ್ಸ್.
ಇಲ್ಲ. ಏನು ಶಾರ್ಟ್ಸ್ ಇದೆ ದೀಪ, ತುಂಬಾ ಇದೆ ಮನೇಲಿ, ಐದಾರು ಇದೆ ಶಾರ್ಟ್ಸ್ ಹಾಕೊಂಡು. Fine, thank you. I.
ಇವಾಗ ಸೋಮು ವೇರ್ ಮಾಡಿದ್ರಲ್ಲ, ಫೈನಲಿ ಅದೇ ತೊಗೋತಾ ಇದ್ವಿ. ಇದೊಂದು ಜಿಮ್ ಹ್ಯಾಂಡ್ ಗ್ಲೌಸ್ ನೋಡಿದ್ವಿ, ಅದು ಎರಡು ಸಾವಿರ ಚೇಂಜ್ ಇತ್ತು. ಬಟ್ ನಾನು ಇದು ತೊಗೊ ಅಂತ ಹೇಳಿದೆ, ಬಟ್ ಸೋಮುಗೆ ಇಲ್ಲ, ನನ್ನ ಹತ್ರ ಆಲ್ರೆಡಿ ಇದೆ, ಹೊಸದು ಅವ್ರು ಜಾಯ್ನ್ ಆಗುವಾಗೆಲ್ಲ ಸೆಟ್ ತೊಗೊಂಡಿದ್ರಲ್ಲ, ಸೊ ಇದೆ ಅಂತ ಹೇಳಿದ್ರು. ಸೊ ಅದನ್ನು ಬಿಟ್ವಿ. ಆ್ಯಂಡ್ ಅದು ರೆಡ್ ಕಲರ್ದು ಆ ಶರ್ಟ್ ತುಂಬ ಇಷ್ಟ ಆಯಿತು ನಮಗೆ, ಟೀ ಶರ್ಟ್ ಅದು. That is five thousand rupees. ಅದಕ್ಕೆ ಅವ್ರದ್ದು ಏನಂತ ಹೇಳಿದರೆ ಎಲ್ಲ ಐಟಮ್ಸು ಅಷ್ಟೇ ಹಂಗೇನೆ costly, starting from five thousand ಆ ಥರನೇ ಇರುತ್ತೆ. ಬಟ್ ತುಂಬ ಚೆನ್ನಾಗಿರುತ್ತೆ, ತುಂಬ ಒಳ್ಳೆ ಕ್ವಾಲಿಟಿ. ಹಾಗಾಗಿ ಅದನ್ನು ನಾನು ಗಿಫ್ಟ್ ಮಾಡಿದ್ದೀನಿ ಫೈನಲಿ. ಖುಷಿ ಆಯಿತು ಅವ್ರಿಗೆ, ಸಖತ್ ಖುಷಿ ಆಯಿತು.
ಆಮೇಲೆ ಅಲ್ಲಿಂದ ಆ್ಯಸ್ ಯೂಶ್ವಲ್ ನಾವು ಮಲಬಾರ್ ಗೋಲ್ಡಿಗೆ ಹೋದ್ವಿ. Because ನಂದು ಒಂದು ಸ್ಕೀಮ್ ಇದೆ ಅಲ್ಲಿ, ಅದಾದಮೇಲೆ ನಾವು ಎವ್ರಿ ಮಂತಲ್ಲಿ ಗೋಲ್ಡ್ ಕಾಯಿನ್ ಪರ್ಚೇಸ್ ಮಾಡ್ತೀವಿ. ಇಲ್ಲಿ three percent G S T ಇರುತ್ತೆ, ಓಕೆನಾ? ಸೊ ಸುಮಾರು ಜನ ಕೇಳ್ತಾ ಇರ್ತೀರ Gold Investment ಏನಿಲ್ಲ, ನಿಮ್ಮ ಹತ್ರ ದುಡ್ಡಿದ್ರೆ ನೀವು ಹೋಗಿ ಕಾಯಿನ್ ಬೈ ಮಾಡಿ ಅಷ್ಟೇ. ಇದು ನಮಗೆ ಹೆಂಗೆ ರಿಡೀಮ್ ಆಗುತ್ತೆ ಅಂದರೆ, ನಾವೇನಾದ್ರು ಜಾಸ್ತಿ ಅಮೌಂಟಿನ ತೊಗೊತಾ ಇರ್ತೀವಲ್ಲ, ಆವಾಗ ನಾವೇನು ಮಾಡ್ತೀವಿ, if in case ಏನಾದರೂ ನಂಗೆ ಒಂದು ಲಕ್ಷದ ಒಂದು ಒಡವೆ ನೋಡೋಕೆ ಹೋದ್ವಿ ಅಂತ ಅಂದ್ಕೊಳ್ಳಿ, ಎಕ್ಸಾಂಪಲ್ ಹೇಳ್ತಿದ್ದೀನಿ. ಅಲ್ಲಿ ನನಗೆ ಯಾವುದೋ ಒಂದೂವರೆ ಲಕ್ಷದ ಇಷ್ಟ ಆಯಿತು ಅಂತ ಅಂದ್ಕೊಳ್ಳಿ. ಆ ಟೈಮಲ್ಲಿ ನನ್ನ ಹತ್ರ ಇನ್ನೊಂದು ಐವತ್ತು ಸಾವಿರ ಶಾರ್ಟೇಜ್ ಬರ್ತಿದೆ ಅಂದರೆ ಅವಾಗ ಆ ಗೋಲ್ಡ್ ಕಾಯಿನ್ನ ತೆಗೆದ್ಬಿಟ್ಟು ನಾವು ಅಲ್ಲಿಗೆ ಅದನ್ನು ಇದು ಮಾಡಿಬಿಡ್ತೀವಿ, ಬ್ಯಾಲೆನ್ಸ್ ಮಾಡಿಬಿಡ್ತೀವಿ, ಓಕೆನಾ? ಆ ಥರ ಅದು ಯಾವ್ದಾದ್ರು ಒಂದು ರೀಸನಿಗೆ ಅದು ಹೆಲ್ಪ್ ಆಗೇ ಆಗುತ್ತೆ. ಹಾಗಾಗಿ ನಾವು ಅದು ನಮ್ಮದು major investment every month just ಒಂದು ಸ್ಮಾಲ್ ಸೇವಿಂಗ್ಸಲ್ಲಿ ಅದನ್ನು ನಾವು ಬೈ ಮಾಡೋದು. ಆಲ್ಸೋ ಇದೊಂದು ನೆಕ್ಲೆಸ್ ನೋಡಿದೆ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. That is around fourteen grams ಅಷ್ಟೇ. ಬಟ್ ಮೇಕಿಂಗ್ ಚಾರ್ಜಸ್ ತುಂಬ ಜಾಸ್ತಿ ಇವ್ರ ಹತ್ರ, ಅದೊಂದೇ ಬೇಜಾರು. ಮತ್ತು ಇದೊಂದು ರಿಂಗ್ ನೋಡಿದೆ, ಇದು ಅರೌಂಡ್ ಟೂ ಗ್ರಾಮ್ಸ್ ಏನೋ ಇತ್ತು ಅಷ್ಟೇ, ಚೆನ್ನಾಗಿತ್ತು. ಬಟ್ ಜಾಸ್ತಿ ಇವ್ರಿಗೆ ನೈನ್ಟೀನ್ ಪರ್ಸೆಂಟು ಮೇಕಿಂಗ್ ಚಾರ್ಜಸ್ ಇದಕ್ಕೆ, ಅದು ಕಾಸ್ಟ್ಲಿ ಜಾಸ್ತಿ ಅನ್ನಿಸ್ತು, ಬೇಡ ಅಂತ ವಾಪಸ್ ಬಂದ್ವಿ. ಗೋಲ್ಡ್ ಕಾಯಿನ್ ತೊಗೊಂಡು ಒಂದೆರಡು ಟ್ರೈ ಮಾಡಿದೆ. ನನಗೆ ಉಂಗುರಗಳು ತುಂಬ ಇಷ್ಟ, ಹ್ಯಾಂಡ್ ರಿಂಗ್ ನನಗೆ ಸಿಕ್ಕಾಪಟ್ಟೆ ಅಬ್ಸೆಸ್ಡ್. ನಾನು ಎಲ್ಲಿ ಹೋದರೂ ಟ್ರೈ ಮಾಡ್ತಾನೆ ಇರ್ತೀನಿ, ನಂಗೆ ಭಾಳ ಇಷ್ಟ ಆಗುತ್ತೆ ರಿಂಗುಗಳು ಮಾತ್ರ. ಯುಗಾದಿ ಹಬ್ಬದ ಸ್ಪೆಷಲ್ ಆಗಿದ್ದರಿಂದ ಮಾಲ್ ಸಖತ್ತಾಗಿ ಅರೇಂಜ್ ಮಾಡಿದರು. ಇಲ್ಲಿ ಯಾವಾಗಲೂ ಅಷ್ಟೇ, ಏನಾದ್ರು ಫೆಸ್ಟಿವಲ್ ಇರಲಿ ತುಂಬ ಚೆನ್ನಾಗಿ ಅರೇಂಜ್ ಮಾಡಿರ್ತಾರೆ, ನೋಡೋಕ್ಕೆ ಸಖತ್ ಖುಷಿ ಆಗುತ್ತೆ. ಅಲ್ಲಿಂದ ನಾವು ಫುಡ್ ಕೋರ್ಟ್ಗೆ ಹೋದ್ವಿ, ಸಿಕ್ಕಾಪಟ್ಟೆ ಹಶ್ವಾಗಿತ್ತು. Because Somu ತುಂಬ ಟೈಮ್ ತೊಗೋತಾರೆ ಶಾಪಿಂಗಿಗೆ, ನನಗೆ ಫುಲ್ ಹಶ್ವಾಗ್ಬಿಟ್ಟಿತ್ತು. ಹಾಗಾಗಿ ಅಮ್ಮಂಗೆ ಒಂದು ಡ್ರೆಸ್ ತೊಗೋಬೇಕಿತ್ತು, ಲೈಫ್ ಸ್ಟೈಲಲ್ಲಿ ತೊಗೊಂಡ್ವಿ ಅದನ್ನು. ನನಗೆ ಏನೂ ವಿಡಿಯೋ ಮಾಡೋಕ್ಕಾಗಿಲ್ಲ. ಮತ್ತು ಅದಾದಮೇಲೆ ಸುಮ್ಮನೆ ಯಾವಾಗಲೂ ಹೋಗ್ತಾ ಇರ್ತೀವಿ, ಯಾವಾಗಲೂ ಅದೇ ವಿಡಿಯೋ ನಿಮಗೂ ನೋಡಿ ಬೋರ್ ಆಗಬಾರ್ದು ಅಂದ್ಬಿಟ್ಟು ಸುಮ್ಮನೆ ಬಂದ್ವಿ. ಆಮೇಲೆ ಸೋಮು ಹೆಚ್ ಎನ್ ಎಮ್ಮಲ್ಲಿ ಅವರು ಒಂದು ಟ್ರೌಸರ್ ತೊಗೋಬೇಕು ಅಂತ ಹೇಳ್ತಾಯಿದ್ರು. ಬಟ್ ಫುಲ್ಲು ಕ್ಯೂ ನಿಂತ್ಕೊಂಡಿದ್ರು. ಹೋದ್ರು ಪಾಪ ನಿಂತ್ಕೊಂಡ್ರು, ಅವ್ರಿಗೂ ವೆಯ್ಟ್ ಮಾಡೋದೆಲ್ಲ ಇಷ್ಟ ಆಗಲ್ಲ, ವಾಪಸ್ ಅಲ್ಲೇ ಇಟ್ಬಿಟ್ಟು ಹೋಗು ನನಗಾಗಲ್ಲ ಅಂದ್ಬಿಟ್ಟು ವಾಪಸ್ ಬಂದುಬಿಟ್ರು. ಆಮೇಲೆ ಲಿವೈಸಲ್ಲಿ ಸ್ವಲ್ಪ ಕಮ್ಮಿ ಜನ ಇದ್ದರು, ಹಾಗಾಗಿ ಅಲ್ಲೋಗಿ ಅವರು ಎರಡು ಪ್ಯಾಂಟ್ ತೊಗೊಂಡ್ರು ಲಿವೈಸಲ್ಲಿ. ಅದಾದ್ಮೇಲೆ ಸೀದಾ ಫುಡ್ ಕೋರ್ಟ್ಗೆ ಹೋಗ್ಬಿಟ್ವಿ.
ಸಬ್ವೆ ಇದೆ ಇಲ್ಲ.
ಮೋಮೋಸ್ ತಿಂತೀನಿ ಅಂದ್ರೆ
ಮೋಮೋಸ್ ಎಲ್ಲಿದೆ ಇದು? ಓ ಅಲ್ಲ, ಹ್ಞೂ ಬಾ, ಕಮ್ಮಿ ಇದಾರೆ ಜನ.
ಆಮೇಲೆ ಕೆ ಎಫ್ ಸಿ ಮತ್ತು ಮೋಮೋಸ್ ಎರಡು ತೊಗೊಂಡ್ವಿ. ಇದು ಹಿಮಾಲಯನ್ ಚಿಲ್ಲಿ ಮೋಮೋಸ್ ಅಂತ. ಗೈಸ್, ನಿಜವಾಗ್ಲೂ ನಾನು ಮೋಮೋಸ್ ಲವರ್ ಅಲ್ಲ, ನಂಗೆ ಮೋಮೋಸ್ ಇಷ್ಟ ಆಗಲ್ಲ. ಬಟ್ ನಾನು ಇದನ್ನು ತಿಂದಮೇಲೆ ನನಗೆ ನಿಜ ಸಖತ್ ಇಷ್ಟ ಆಯಿತು ಮೋಮೋಸ್ ಮಾತ್ರ. ನಾನು ಯಾವತ್ತೂ ಈ ಥರ ಟೇಸ್ಟ್ ನಾನು ಮಾಡೇ ಇರಲಿಲ್ಲ ಮೋಮೋಸಲ್ಲಿ. ಹಿಮಾಲಯನ್ ಚಿಲ್ಲಿ ಮೋಮೋಸ್ ಅಂತ ಯಾರು ನೀವು ಹೋದರೆ ಅಲ್ಲಿಗೆ ಟ್ರೈ ಮಾಡಿ ಇದನ್ನು. ಸಖತ್ತಾಗಿ ಅಂದರೆ ಸಖತ್ತಾಗಿತ್ತು. ಫ್ರೈಡ್ ಮಾಡಿದ್ರು ಅದನ್ನು, ಸ್ಟೀಮ್ ಮೋಮೋಸ್ನ ಫ್ರೈ ಮಾಡಿಬಿಟ್ಟು ಕೊಟ್ಟಿದ್ದರು. The very first time ನನಗೆ ಮೋಮೋಸ್ ಟೇಸ್ಟ್ ಇಷ್ಟ ಆಗಿದೆ ಅಂದರೆ ಇಲ್ಲೇ, ಅಷ್ಟು ಚೆನ್ನಾಗಿತ್ತು ಗೊತ್ತಾ.
ಮಾಡಿದ್ದಾರೆ.
ಈಗ ಕ್ವಿಕ್ ಆರ್ಡರ್ ಮಾಡಿಬಿಟ್ಟಿದ್ದಾರೆ,
ಹ್ಞೂ
ಫೈವ್ ಮಿನಿಟ್ಸು.
ಹ್ಞೂ
ಅದಕ್ಕೆ ಮೋಸ್ಟ್ಲಿ ಒಂದು ಹತ್ತು ಇಪ್ಪತ್ತು ರೂಪಾಯಿ ಎಕ್ಸ್ಟ್ರಾ ಇಸ್ಕೋತಾರೆ. ಚೆನ್ನಾಗಿದೆ ಮೊಮೋಸು. ಹ್ಞೂ ಹ್ಞೂ ನೀನೇ ಖಾಲಿ ಮಾಡ್ಬಿಟ್ಯಾ?
ಪಾಪುದು ಇದು ನಂದು, ಅದು ಪಾಪುದು, ಇದು ಯಾರ್ದು? ನಂದು. ಸೇಮ್ ಇದೇ ಥರದ್ದೇ ಐತೆ.
ಏ ಬಟ್ ಅದು ಇದು ಕುರ್ತಾ ಚೆನ್ನಾಗಿದೆ ಪಾಪು.
ಚೆನ್ನಾಗಿದೆ ಚಿನ್ನು.
ಓಕೆ ಅಂತೆ.
ಓಕೆ,
ಹಾಲು ಚೆಲ್ಬೇಡ ಕಣೆ ಅದ್ರ ಮೇಲೆ.
ಅದೆಲ್ಲ ಇದು ಮಾಡ್ಬೇಕು ನೀನು, ಅವಳು ಮಾತಾಡೋದೆಲ್ಲ. ಏನು ಎಷ್ಟೊತ್ತಿಗೆ ಬರ್ತಾಳೆ ಏನೋ, ಬೆಳಗ್ಗೆ ಬೇಗ ಬಂದರೆ ಪರವಾಗಿಲ್ಲ.
ನೋಡು ಅಲ್ಲೇ ಅಷ್ಟೇ, ಅಲ್ಲಿ ಬಿಸಾಕ್ತಾ ನಾಳೆ ಹಾಕೋಣಲ್ಲ ಏನಿಲ್ಲ.
ಅಯ್ಯ, ಕವರ್ಗೆ ಹಾಕ್ಬೇಕು
ಐದು ಸಾವಿರ.
ಇದಕ್ಕೆ.
ಹ್ಞೂ ನಾನಂದೆ ನಮ್ಮ ಅಮ್ಮಂಗೆ, ನೀನು ಆ ಪ್ರೈಸ್ ಹೇಳು, ಅದೇ ದುಡ್ಡು ನಂಗೆ ಕೊಡೋಕ್ಕಾಗಿಲ್ವಾ ಅಂತ ಅಂದಿರೋದು ಅಂತ.
ಅಲ್ಲ, ಹಬ್ಬಕ್ಕೆ ಯಾವ್ದನ ಒಂದು ಚೆನ್ನಾಗಿರೋದು ಹಾಕೊಂಡ್ಲಿ ಅಂತ, ಅದನ್ನ ಫಂಕ್ಷನ್ಸ್ಗೆಲ್ಲ ಹಾಕೊಂತಿರಲ್ಲ, ಇದೆಲ್ಲ ಫಂಕ್ಷನ್ ಗಿಂಕ್ಷನ್ಗೂ ಹಾಕೊಂಡ್ ಬರ್ಬೋದು.
ಈಗ ಕೊಟ್ಬಿಡತ್ತ ಚೈತ್ರಂಗೆ.
ಏ ನನಗೆ ಆಗುತ್ತೆ, ಚೆನ್ನಾಗಿ ಕಾಣುತ್ತೆ.
ಅದು ಚೆನ್ನಾಗಿಲ್ಲ, ಒಂಚೂರು ಚೆನ್ನಾಗಿಲ್ಲ ಶಕ್ತಿ, ಚೆನ್ನಾಗಿಲ್ಲ ಇದು ತೋಳೆಲ್ಲ ಇದು.
ಇಲ್ಲ ಚೆನ್ನಾಗಿದೆ, ಬಟ್ ಡೀಪ್ ಇಲ್ಲಿವರೆಗೂ ಹಿಂಗೆ ಬಂದಿದೆ ಅಷ್ಟೇ, ಇನ್ನೇನಿಲ್ಲ. ಏ ಹಾಕ್ಕೊಂಡು ನೋಡಿದೆ ಕಣಮ್ಮ, ಚೆನ್ನಾಗಿತ್ತು ಹಾಕ್ಕೊಂಡು ನೋಡಿದಾಗ.
ಹೋಗ ನೀನು ನೀನು ಜ್ಯೋತಿದು ಹಾಕತ್ತಿಯಲ್ಲ, ಅದು ಕಾಟನ್, ಅದೇ ಚೆನ್ನಾಗಿದೆ,
ಅದು ಮ್ಯಾಕ್ಸಲ್ಲಿ ತೊಗೊಂಡಿದ್ದು.
ಚೆನ್ನಾಗಿದೆ.
ಇವಾಗ ನೆಕ್ಸ್ಟ್ ಡೇ ಹಬ್ಬದ ದಿನ ಬೆಳಗ್ಗೆ, ಇದು ಆರು ಗಂಟೆ ಆಗಿತ್ತು ಟೈಮು. ನಾನು ಬೇಗ ಎದ್ದಿದ್ದೆ. ಹೀಗೆ ಅಪರೂಪಕ್ಕೆ ಹಬ್ಬದ ದಿನಗಳಲ್ಲೆಲ್ಲ ಬೇಗ <laughs> ಎದ್ಕೊಳ್ತೀನಿ ಅಷ್ಟೇ. ಓಕೆ, ನಾನು ನಾರ್ಮಲ್ ಟೈಮ್ ಇವಾಗ ಪಾಪುಗೆ ಏನು ಸ್ಕೂಲ್ ಸ್ಟಾರ್ಟ್ ಆಗಿದೆಯಲ್ಲ, ಆವಾಗಿಂದ ಅಭ್ಯಾಸ ಮಾಡ್ಕೊಂಡಿದ್ದೀನಿ, ಬೇಗನೆ ಎದ್ದೊಳ್ತಾ ಇದ್ದೀನಿ ಗೈಸ್ ನಾನು. ಓಕೆ, ನಾನು ನನಗೂ ಒಳ್ಳೆ ಬುದ್ಧಿ ಬಂದಿದೆ ಇವಾಗ ಇವಾಗ ಅನಿಸುತ್ತೆ. ಇವಾಗ ಮಾವಿನ ಸೊಪ್ಪೆಲ್ಲ ತೊಗೊಂಬಂದು ಇಟ್ಟಿದ್ವಿ. ಅದಾದಮೇಲೆ ಅದನ್ನು ತೋರಣ ಒಂದು ಕಟ್ಬಿಡ್ತೀನಿ. ಏನು ವೀಡಿಯೋ ಮಾಡ್ಕೊಳಕ್ಕಾಗಲ್ಲ ಗೈಸ್, ಇವಳನ್ನ ಇಟ್ಕೊಂಡು. ಇವಳು ಏನು ಮಾಡ್ತಾಳೆ, ನಾನು ಎಲ್ಲೋ ಒಂದು ಕಡೆ ಕ್ಯಾಮ್ರಾನ ಇಟ್ಬಿಟ್ಟು ಬಂದಿರ್ತೀನಿ ಅಂದ್ಕೊಳ್ಳಿ, ಹೋಗ್ಬಿಟ್ಟು ಅದನ್ನೇ ಎಳ್ದಾಕ್ಬಿಡ್ತಾಳೆ, ಏನೋ ಒಂದು ಮಾಡ್ತಾಳೆ. ಅದಕ್ಕೆ ನಾನು ಏನೂ ಮಾಡ್ಕೊಳ್ಳಿಲ್ಲ, because ಅಡುಗೆ ಕೆಲಸ ಎಲ್ಲ ನಾನು ಮಮ್ಮಿ ಇಬ್ಬರು ಸೇರ್ಕೊಂಡು ಮಾಡ್ತಾ ಇರ್ತೀವಲ್ವ, ಅವಳಲ್ಲಿ ಒಬ್ಬಳೇ ಇರ್ತಾಳೆ, ಅವಳ ಕಡೆನೂ ನೋಡ್ಬೇಕು ಈ ಕಡೆನೂ ಮಾಡ್ಬೇಕು. ಹಾಗಾಗಿ ಸೋಮು ಏನು ಅವ್ರಿಗೇನೋ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ಅವ್ರು ಅವತ್ತು ಲಾಗಿನ್ ಆಗಿದ್ರು ಆ್ಯಕ್ಚುಲಿ, ಎಮರ್ಜೆನ್ಸಿ ಅಂತ. ಹಾಗಾಗಿ ನಾವಿಬ್ಬರೇ ಆಗಿದ್ದರಿಂದ ಸ್ವಲ್ಪ ಬ್ಯುಸಿ ಅಷ್ಟೇ. ಪೂಜೆ ಎಲ್ಲ ಆಯಿತು, ಹೋಳಿಗೆ ಮಾಡಿದ್ವಿ, ಅನ್ನ ಸಾಂಬಾರು ಪಲ್ಯ ರಸಮ್ಮು ಎಲ್ಲ ಮಾಡಿದ್ವಿ. ಚೆನ್ನಾಗಿತ್ತು ಒಂಥರ ಹಬ್ಬದ ಊಟ ಮಾಡೋಕ್ಕೆ ಚಂದ ಯಾವಾಗ್ಲೂ ಅಷ್ಟೇ. ನಾವು ಮಾಮೂಲಿ ಡೇಸಲ್ಲಿ ಇದ್ದಾಗ ಈ ಥರ ಎಲ್ಲ ತಿಂದರೆ ಏನು ಅನಿಸಲ್ಲ, ಬಟ್ ಹಬ್ಬದ ಟೈಮಲ್ಲಿ ಏನಾದರೂ ಈ ಥರ ಚೆನ್ನಾಗಿ ಅನಿಸುತ್ತೆ ಊಟ ಮಾಡೋಕ್ಕೆಲ್ಲ. ಆಮೇಲೆ ಪೂಜೆನೂ ಚೆನ್ನಾಗಾಯಿತು, ನೆಮ್ಮದಿ ಅನ್ನಿಸ್ತು. ಸಿಂಪಲಾಗಿ ರೆಡಿಯಾಗಿದ್ದೆ ನಾನು ಪೂಜೆ ಎಲ್ಲ ಮಾಡಿಬಿಟ್ಟು. ಸಂಜೆ ರೆಡಿ ಆಗೋಣ ಅಂತ ಅಂದ್ಕೊಂಡೆ, ಬಟ್ ಅನ್ಫಾರ್ಚುನೇಟ್ಲಿ ಟೈಮೇ ಆಗಿಲ್ಲ ನನಗೆ, ಸುಮ್ಮನೆ ಆದ್ವಿ ಒಟ್ಟಿನಲ್ಲಿ. ನೋಡಿ, ನಮ್ಮ ಮನೆ ದೇವ್ರು ಯಾವುದು ಯಾವುದು ಅಂತ ಕೇಳ್ತಾ ಇರ್ತೀರ. ನಾವು ಸಿದ್ದಪ್ಪಾಜಿ ದೇವರು ಮತ್ತು ಆಂಜನೇಯ ದೇವರು ಎರಡು. ಆಂಜನೇಯ ದೇವರು ಸೋಮು ಮನೆ ದೇವರದು, ನಮ್ಮ ಮನೆ ದೇವರು ಸಿದ್ದಪ್ಪಾಜಿ ದೇವರು. ಚಿಕ್ಕಲ್ಲೂರಲ್ಲಿದೆಯಲ್ಲ ಅದು ಅದು ನಮ್ಮ ಮನೆ ದೇವರು. ಈ ಎರಡಕ್ಕೂ ಪೂಜೆ ಮಾಡ್ತೀವಿ ನಮ್ಮ ಮನೇಲಿ. ಹಾಗಾಗಿ ಪಾಪುಗೂ ಈ ಡ್ರೆಸ್ಸು ನಾವು ಲೈಫ್ ಸ್ಟೈಲಲ್ಲಿ ತೊಗೊಂಡಿದ್ದು, ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸು. ನೋಡಿದ ತಕ್ಷಣ ಇಷ್ಟ ಆಯಿತು, ಪಟ್ಟಂತ ಎತ್ಕೊಂಡೆ ಬಿಲ್ಲಿಂಗ್ ಮಾಡಿಸ್ಬಿಟ್ಟು ವಾಪಸ್ ಬರ್ತಾಯಿದ್ವಿ ಅಷ್ಟೇ, ಇನ್ನೇನಿಲ್ಲ. ಮಮ್ಮಿಗೆ ತೊಗೊಂಡಿದ್ದು ಅಲ್ಲೇ ಲೈಫ್ ಸ್ಟೈಲಲ್ಲೇ. ನೋಡಿ, ನಾನು ಈ ಥರ ರೆಡಿಯಾಗಿದ್ದೆ. ಇದು ನಮ್ಮ ಚಿಕ್ಕಪ್ಪ ನಂಗೆ ಕೊಡಿಸಿದ್ದು ನಾನು ಊರಿಗೆ ಹೋದಾಗ. ಚೆನ್ನಾಗಿತ್ತು ಡ್ರೆಸ್ಸು, ಇವತ್ತು ಹಾಕ್ಕೊಳ್ಳೋ ಥರ ಆಯಿತು, ಹಾಗಾಗಿ ಹಾಕ್ಕೊಂಡೆ. ಈಗ ಮಧ್ಯಾಹ್ನ ಆಗಿತ್ತು, ಸೋಮುಗೆ ಊಟ ಹಾಕ್ಕೊಟ್ಬಿಟ್ಟು ನಾನು ನೆಮ್ಮದಿಯಾಗಿ ಕುತ್ಕೊಂಡು ಊಟ ಮಾಡಿದೆ. ಆ್ಯಕ್ಚುಲಿ ಎಲ್ಲ ಮುಗಿಸ್ಬಿಟ್ಟು ನಾನು ಕುತ್ಕೊಳ್ಳೋದು, ಮಧ್ಯ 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 ನಾನು ಕುತ್ಕೊಳ್ಳೋಕೆ ಹೋಗಲ್ಲ, because ಪದೇ ಪದೇ ಎದ್ದೇಳ್ಸಿದ್ರು ಅಂದರೆ ನನಗೆ ಆಗೋದಿಲ್ಲ. ಊಟ ಕೂತಾಗ ಒಂದು ಸರಿ ಸಫಿಷಿಯೆಂಟಾಗಿ ಎಲ್ಲ ತಿಂದ್ಬಿಡ್ಬೇಕು ನಾನು ಆ ಥರ. ಇವಾಗ ಅದಕ್ಕೆ ಎಲ್ಲರಿಗೂ ಎಲ್ಲ ಫಿನಿಷ್ ಮಾಡಿ ನಾನು ಲಾಸ್ಟಿಗೆ ಕೂತಿದ್ದೀನಿ.
ತುಂಬ ಚೆನ್ನಾಗಿತ್ತು ಊಟ ಮಾತ್ರ. I'm always obsessed, ನನಗೆ ಹಬ್ಬದ ಊಟ ಎಲ್ಲ ತಿನ್ನೋಕೆ ಸಿಕ್ಕಾಪಟ್ಟೆ ಇಷ್ಟ. ಹಾಗೆಯೇ ಇವತ್ತು ರಂಜಾನ್ ಹಬ್ಬ ಕೂಡ ಇದೆ. ನನ್ನ ಪ್ರೀತಿಯ ಮುಸ್ಲಿಂ ಸಬ್ಸ್ಕ್ರೈಬರ್ಸ್ ಯಾರಿದ್ದೀರಾ ಅವ್ರಿಗೆ ರಂಜಾನ್ ಹಬ್ಬದ ಹಾರ್ದಿಕ ಶುಭಾಶಯಗಳು. I know ಈ ಫೆಸ್ಟಿವಲ್ ನಮಗೆ ತುಂಬ ಸ್ಪೆಷಲ್. ಖುಷಿಯಾಗಿರಿ, ಚೆನ್ನಾಗಿ ಊಟ ಮಾಡ್ಕೊಂಡು ಚೆನ್ನಾಗಿ ಹ್ಯಾಪಿಯಾಗಿರಿ. ನನ್ನ ಫ್ರೆಂಡ್ಸು, ನನ್ನ ಫ್ರೆಂಡ್ ಸರ್ಕಲಲ್ಲೂ ಯಾರಿದ್ದೀರಾ ಅವ್ರಿಗೂ ವಿಶಸ್ ಹೇಳ್ತಾ ಇದ್ದೀನಿ. ತುಂಬ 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 ಸ್ಪೆಷಲ್ ಈ ಹಬ್ಬ ನಿಮಗೆ. ನಾನು ಊರಲ್ಲೆಲ್ಲ ಇದ್ದರೆ ನನ್ನ ಫ್ರೆಂಡ್ಸ್ ಎಲ್ಲ ನೆಕ್ಸ್ಟ್ ಡೇ ನಮಗೆ ಚೆನ್ನಾಗಿ ಅಡುಗೆ ಎಲ್ಲ ಮಾಡ್ಕೊಂಡು ತೊಗೊಂಬರೋರು, ನಾವು ಖುಷಿಯಿಂದ ತಿಂತಿದ್ವಿ. ಆ್ಯಕ್ಚುಲಿ ಸೂಪರಾಗಿರುತ್ತೆ ಈ ಹಬ್ಬ, ಅವ್ರಿಗೆ ಸ್ಪೆಷಲ್ಲು. ಎಲ್ಲರಿಗೂ ರಂಜಾನ್ ಹಬ್ಬದ ಹಾರ್ದಿಕ ಶುಭಾಶಯಗಳು ಮತ್ತು ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಕೂಡ ನನ್ನ ಪ್ರೀತಿಯ ಸಬ್ಸ್ಕ್ರೈಬರ್ಸ್ಗೆ. ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊತೀನಿ. ಫೆಸ್ಟಿವಲ್ ಅಡುಗೆ, ಊಟ, ತಿಂಡಿ, ಫ್ರೆಂಡ್ಸ್, ಫ್ಯಾಮಿಲಿನ ಮೀಟ್ ಆಗೋದು, ಮತ್ತು ಹಳ್ಳಿ ಕಡೆನೂ ಚೆನ್ನಾಗಿರುತ್ತೆ. ಇವಾಗಿಂದೆಲ್ಲ ಏನೇನೋ ಆಟಗಳೆಲ್ಲ ಆಡಿಸ್ತಾ ಇರ್ತಾರೆ. ಆ್ಯಕ್ಚುಲಿ ಇವಾಗ ಸಖತ್ತಾಗಿರುತ್ತೆ. ಎಂಜಾಯ್ ಮಾಡಿದ್ದೀರಾ ಅಂತ ನಾನು ಅಂದ್ಕೊತೀನಿ. ನೀವು ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ, ನಿಮ್ಮೂರಲ್ಲಿ ಪರ್ಟಿಕ್ಯುಲರಾಗಿ ಇಂಥದ್ದು ಒಂದು ಎಕ್ಸ್ಟ್ರಾ ಸೆಲೆಬ್ರೇಷನ್ ನಾವು ಮಾಡ್ತೀವಿ ಅಂತ ನಿಮ್ಗೇನಾದರೂ ಆ ಥರ ಯೂನಿಕ್ ಆಗಿದ್ದರೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ, ಸೊ that ಬೇರೆಯವರು ತಿಳ್ಕೊಳ್ಳಿ ಅದನ್ನು, ಓಕೆನಾ? Because ಈ ಟೈಮಲ್ಲಿ ಓಸಿ ಅಂತ ಎಲ್ಲ ಹೇಳ್ತಾರಲ್ಲ, ಓಸಿ ಆಡೋದು ಅದೆಲ್ಲ <laughs> ಮಾಡ್ತಾರೆ ಇವಾಗ. ಬಟ್ ಎಲ್ಲೋ ನಾನು ನೋಡಿಲ್ಲ ಅದನ್ನು. ನನ್ನ ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ ಎಲ್ಲಾದರೂ ಆ ಥರ ಎಲ್ಲ ಸೆಲೆಬ್ರೇಟ್ ಮಾಡೋದಿದ್ದರೆ. ಪಾಪು ಫುಲ್ ಡಾನ್ಸು ಡಾನ್ಸು ಡಾನ್ಸು, ಯಾಕೋ ಊಟನೇ ಮಾಡಲ್ಲ ಕರೆಕ್ಟಾಗಿ. ಅವಳು ಏನು ತಿನ್ಸಿದ್ರು ಏನೂ ತಿನ್ನಲ್ಲ ಅಂತಾಳೆ ಇವಾಗ ಇವಾಗಂತೂ ಬೇಜಾರಾಗೋಗಿದೆ. ಅದಕ್ಕೆ ಏನು ನಿನ್ಗೇನು ಇಷ್ಟ ಆಗುತ್ತೆ ಅದನ್ನೇ ತಿನ್ಕೊ ಅಂತ ಅಂದ್ಬಿಟ್ಟು ಸುಮ್ಮನಾಗಿದ್ದೀವಿ ನಾವು. ಇನ್ನೇನು ಮಾಡೋಕ್ಕಾಗಲ್ಲ, ಅವ್ರಿಗೆ ಹೆಂಗೆ ಕಂಫರ್ಟಬಲ್ ಅದೇ ಥರ. ಇನ್ನು ಸ್ಕೂಲ್ಗೆ ಹೋಗ್ಬೇಕಾದ್ರೆ ನಂಗೆ ಭಾಳ ಕಷ್ಟ ಆಗುತ್ತೆ ಅಂತ ಅನ್ನಿಸ್ತಿದೆ. ಆಮೇಲೆ ಅದರ ನೆಕ್ಸ್ಟು ಡೇ ವ್ಲಾಗ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಕಂಟಿನ್ಯೂಸಾಗಿ ತ್ರೀ ಡೇಸ್ ವ್ಲಾಗ್ನ ನಾನು ಈ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತಾ ಇರೋದು. ಆಗಿಲ್ಲ ಕರೆಕ್ಟಾಗಿ ವ್ಲಾಗ್ ಮಾಡ್ಕೊಳ್ಳೋಕ್ಕಾಗಿಲ್ಲ ನನಗೆ ಪ್ರಾಪರಾಗೆ. ಇವಾಗ ಇವಾಗಂತೂ ನನಗೆ ಆ ಕ್ಯಾಮ್ರಾ ಎಲ್ಲ ಸೆಟ್ ಮಾಡೋದಕ್ಕೆ ಸಖತ್ ಕಷ್ಟ. ಅವಳು ಬರ್ತಾಳೆ, ಬೀಳ್ಸೇ ಬಿಡ್ತಾಳೆ. ನಂದು ಇವಾಗ ಆಲ್ರೆಡಿ ಮೂರೋ ನಾಲ್ಕು ಟ್ರೈಪೋಡ್ ಆಗೋಗಿದೆ, ಎಲ್ಲ ಮುರಿದೋಗಿದೆ. ಅದು ಎಲ್ಲ ಕಾಸ್ಟ್ಲಿ ಕಾಸ್ಟ್ಲಿ ಟ್ರೈಪೋಡ್ಸ್ಗಳು ಮುರಿದೋಗಿದ್ದಾವೆ, ಎಲ್ಲ ಬಿದ್ದು ಒಂದೊಂದು ಮೇಜರ್ ಪಾರ್ಟ್ಸ್ ಏನಿರ್ತದೆ ಅದನ್ನು ಕ್ಯಾಮ್ರಾ ಅಟ್ಯಾಚ್ ಮಾಡೋದು ಅದೇ ಒಡೆದೊಡೆದು ಹೋಗಿದೆ. ಹಂಗೆ ಮಾಡ್ತಾಳೆ ಅದೇ. ಅದಕ್ಕೆ ಬೇಜಾರಾಗಿ ಏನೂ ಮಾಡೋಕ್ಕೆ ಹೋಗಲ್ಲ ನಾನು ಜಾಸ್ತಿ ಕೆಲಸಗಳನ್ನ. ಹಾಗೆ ಇವಾಗ ಆಯಿತು, ತಿಂಡಿ ಎಲ್ಲ ತಿಂದ್ಕೊಂಡು ಇವಾಗ ಕುತ್ಕೋಬೇಕು. ನಮ್ಮ ಮಮ್ಮಿ ರೊಟ್ಟಿ ಮಾಡೋದು ಲೇಟ್ ಆಯಿತು ಅಂತ ಹೇಳ್ಬಿಟ್ಟು ನೆನ್ನೆನೆ ಹಬ್ಬದ ಏನೇನಿತ್ತು ಎಲ್ಲ ತೊಗೊಂಡು ಅದನ್ನೇ ಬೆಳಗ್ಗೆ ತಿಂದ್ಬಿಟ್ಟೆ. ನನಗೆ ಹಸಿವು ಮಾತ್ರ ನಾನು ಯಾವುದೇ ಕಾರಣಕ್ಕೂ ತಡೆಯಲ್ಲ, ಎಲ್ಲಿ ಹೋದರೂ ತಡೆಯಲ್ಲ. ಹಶ್ವಾದಾಗ ಏನಿದ್ರೂ ಅದನ್ನು ತಿನ್ಕೊಂಬಿಡ್ತೀನಿ ಆ ಥರ ನಾನು. ಇಲ್ಲ ಅಂದರೆ ನನಗೆ ಫುಲ್ ತಲೆನೋವು ಬರುತ್ತೆ, ಟೆನ್ಷನ್ ಆಗುತ್ತೆ, ಕೋಪ ಬರುತ್ತೆ. ಯಾರ ಮೇಲಾದ್ರೂ ಆ ಕೋಪ ತೀರಿಸ್ಕೋಬೇಕು ಅಂತ ಕಾಯ್ತಾ ಇರ್ತೀನಿ ಹಾಗೆ.
ಬಟ್ ನನಗೆ ಕರೆಕ್ಟ್ ಟೈಮಿಗೆ ಊಟ ತಿಂಡಿ ಏನೇನಿರುತ್ತೋ ಅದು ನನಗೆ ಕರೆಕ್ಟ್ ಟೈಮಿಗೆ ಆಗಬೇಕು. ಅದು ಇವಾಗಿಂದ ಅಲ್ಲ, ನಾನು ಸ್ಕೂಲ್ಗೆ ಹೋಗುವಾಗಿಂದನೂ ಟೈಮಿಂಗ್ಸ್ ಅಂದರೆ ಟೈಮಿಂಗ್ಸು ನಂದು ನಮ್ಮ ಅಪ್ಪಂದು ಇಬ್ಬರದ್ದು ಮಾತ್ರ. ನಮ್ಮ ಅಪ್ಪ ಯಾವಾಗ ತಿನ್ನೋಕೆ ಕುತ್ಕೊತಾರೋ ಅವಾಗ ಹೋಗಿ ಪಕ್ಕ ಕುತ್ಕೊಂಡ್ಬಿಡ್ತಿದ್ದೆ ನಾನು. ಆವಾಗ ಅವರು ಒಂದು ತಿನ್ನುವಾಗಲೇ ಎಷ್ಟಿಷ್ಟು ಬ ನನಗೂ ಒಂದು ಪ್ಲೇಟ್ಗೆ ಹಾಕ್ಬಿಟ್ಟು ಕೊಡ್ತಿದ್ರು. ಹಾಗಾಗಿ ಆವಾಗಿಂದನೂ ಊಟದ ವಿಷಯದಲ್ಲಿ ತುಂಬ ಪಂಚುವಲ್ ನಾನು, ಹಾಗೆ. ಓಕೆನಾ? ಇವಾಗ ಎಲ್ಲ ಮುಗಿಸ್ಕೊಂಡು ತಿಂಡಿ ನಮ್ಮಮ್ಮ ಇವಾಗ ರೊಟ್ಟಿ ಬೆಳೀತಾ ಇದ್ದರು. ನಾನು ತಿಂದಿಲ್ಲ, ನಾನು ನೆನ್ನೆದೇ ಎಲ್ಲ ತಿಂದ್ಕೊಂಡೆ ಅಷ್ಟೇ. ಪಾಪಣ್ಣಿಗೆ ಒಂಚೂರು ಏನಾದರೂ ತಿನ್ಸೋಣ ಅಂದ್ಬಿಟ್ಟು ಅವಳಿಗೆ ಬ್ರೋಕಲಿ ಬೇಯಿಸ್ಬಿಟ್ಟು ಕೊಟ್ಟಿದ್ದೆ. ಅದಾದಮೇಲೆ ಒಂಚೂರು ಹೋಳಿಗೆ ಇತ್ತು ಅಲ್ಲ ನೆನ್ನೆದು ಹೋಳಿಗೆ, ಮತ್ತು ಒಂದು ಸ್ವಲ್ಪ ಇದು ಏನದು ಸ್ವೀಟು, ಮೈಸೂರು ಪಾಕ್ ಸ್ವೀಟ್ ತರಿಸಿದ್ದೆ ಯೂನಿ ಯೂನಿಬಿಕ್ದು. ಅದನ್ನು ಕೊಟ್ಟೆ, ತಿನ್ನಲೇ ಇಲ್ಲ ಅದನ್ನು ಕೂಡ ಅವಳು.
ತಗೋ ಸ್ವೀಟ್ ಸ್ವೀಟು ಸ್ವೀಟು ಸ್ವೀಟ್ ಅಮ್ಮ. ಬಾಯ್ ಮಾಡು.
<laughs> ಏನಪ್ಪ ಹೇಳಿದ್ ನೀನು? ಹಾಂ, ಬಾಯ್ ಮಾಡ್ಬಿಡು, ಬಾಯ್ ಗುಡ್. <laughs> ಮತ್ತೆ ಮಾಡು, ಕಿಸಿ ಕೊಡು. <laughs> ಹಾಯ್ ಗಾಯ್ಸ್, ಮುಗೀತಾ ಹಬ್ಬ ಎಲ್ಲ ಎಲ್ಲರದು? ನಮ್ಮದಿದು ಹಬ್ಬದ ನೆಕ್ಸ್ಟ್ ಡೇ. ನಾನು ಆಲ್ಮೋಸ್ಟ್ ಮೂರು ದಿನದ ವ್ಲಾಗ್ನ ಒಟ್ಟಿಗೆ ಒಂದರಲ್ಲೇ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಎಲ್ಲ ಮುಗೀತು. ಇವಾಗ ಕೆಲಸ ಮುಗಿಸ್ಬಿಟ್ಟು ಅವರು ಹೋದರು. ಚೈತ್ರ ಎಲ್ಲ ಹೋದ್ಲು ಇವಾಗ ಮನೆಗೆ.
ನಾನಿವಾಗ ಬೆಳಗ್ಗೆ ಟಿಫಿನ್ಗೆ ಹತ್ತು ಗಂಟೆ ಆಗಿತ್ತು ಆಲ್ಮೋಸ್ಟ್, ಎದ್ದಿದ್ದು ಲೇಟ್ ಆಗಿತ್ತು. ಹಾಗಾಗಿ ನಿನ್ನೆದೇ ಎಲ್ಲ ಉಳ್ದಿದ್ದು ಪಳ್ದಿದ್ದೆಲ್ಲ ಅದನ್ನೇ ತಿನ್ಕೊಂಡೆ. ಸೊ ಚೆನ್ನಾಗಿರುತ್ತೆ ಒಂಥರ ಹೋಳಿಗೆ ಸಾರು ಅದೆಲ್ಲ ನೆಕ್ಸ್ಟ್ ಡೇಗೆ ಸಖತ್ತಾಗಿರುತ್ತೆ. ಎಲ್ಲ ಸಾಂಬಾರಾಗಲಿ, ಹೋಳಿಗೆ ಅಷ್ಟೊಂದು ಬೇಳೆ ಹೋಳಿಗೆ ಮಾಡಿದ್ದಿದ್ದು ನಾನು. ಹೋಳಿಗೆ ಅಷ್ಟಾಗಿ ಬರಲ್ಲ, ಯಾಕಂದರೆ ಸೆಕೆ ಜಾಸ್ತಿ ಅಲ್ವಾ, ಒಂದೆರಡು ದಿವಸ ಮೂರು ದಿವಸ ಎಲ್ಲ ಇಟ್ಕೊಂಡು ತಿನ್ನೋಕ್ಕೆಲ್ಲ ಬರಲ್ಲ, ಹಾ ಅಳ್ಸೋಗ್ಬಿಡತ್ತೆ ಒಳಗೇ. ಹೋಳಿಗೆ ತಿಂದೆ ಒಟ್ನಲ್ಲಿ, ಬಿಸಿ ಮಾಡಿ ಬಿಸಿ ಮಾಡಿ ಇಟ್ಕೊಂಡು ಹೋಳಿಗೆನ ಚೆನ್ನಾಗಿ ತಿಂದೆ. ಹೋಳಿಗೆ ಇಷ್ಟ ನನಗೆ, ಕಾಯಿ ಹೋಳಿಗೆನೂ ಇಷ್ಟ, ಬೇಳೆ ಹೋಳಿಗೆನೂ ಇಷ್ಟ. ಬಟ್ ತುಂಬ ಸ್ವೀಟ್ ಆದರೆ ತಿನ್ನಲ್ಲ, ತುಂಬ ಸ್ವೀಟ್ ಹಾಕೋದಿಲ್ಲ ನಮ್ಮ ಮನೇಲಿ. ಏನಿದ್ರೂ ಒಂದು ಹತ್ತು ಹತ್ತು ಹೋಳಿಗೆ ಮಾಡಿದ್ರೆ ಹೆಚ್ಚೆಚ್ಚು ಅಷ್ಟೇ. ಯಾಕಂದರೆ ನಾನು ನಮ್ಮ ಮಮ್ಮಿ ಎಲ್ಲ ಒಂದೊಂದು ಎರಡೆರಡು ತಿನ್ಕೊಂಬಿಡ್ತೀವಿ. ಸೋಮುನು ಏನಷ್ಟಾಗಿ ತಿನ್ನೋದಿಲ್ಲ, ಅವ್ರಿಗೆ ಪಾಯಸ ಇಷ್ಟ, ಅದು ನಾವು ಮಾಡಿದ್ರೆ ರೇರು ನಮ್ಮ ಮನೇಲಿ. ಬಟ್ ಶಾವಿಗೆ ಪಾಯಸ ಮಾಡ್ತೀವಿ, ಅವ್ರಿಗೆ ಹೆಸರುಬೇಳೆ ಪಾಯಸ ಇಷ್ಟ, ಓಕೆನಾ. ಸೊ ಒಂದು ಒಬ್ಬೊಬ್ರಿಗೆ ಒಂದೊಂದು ಮೆನು ನಮ್ಮ ಮನೇಲಿ ಆಗಿರೋದ್ರಿಂದ ಎಲ್ರದ್ದು ಸೇರಿಸ್ಕೊಂಡು ಒಂದೇ ಥರ ಮಾಡೋದು ಅಷ್ಟೇ. ಆ ಥರ ನಿಮ್ಮ ಮನೇಲೆಲ್ಲ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ಫೆಸ್ಟಿವಲ್ನ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ, ಓಕೆನಾ. ಸೊ ಚೆನ್ನಾಗಾಯಿತು ನಮ್ಮ ಮನೇಲೂ ಫೆಸ್ಟಿವಲ್ ಚೆನ್ನಾಗಾಯಿತು. ಆ್ಯಕ್ಚುಲಿ ಸ್ಯಾರಿ ಹಾಕ್ಕೋಬೇಕು ಅಂತ ತುಂಬ ಪ್ಲ್ಯಾನ್ ಮಾಡಿ ಇಟ್ಕೊಂಡಿದ್ದೆ. ಬಟ್ then ಏನಾಯಿತು ಅಂದರೆ ಫುಲ್ಲು ಅಡುಗೆ ಬೆಳಗ್ಗೆ ಆರು ಗಂಟೆಗೆ ಎದ್ದಿದ್ದು, ಆರು ಗಂಟೆಯಿಂದ ಆಲ್ಮೋಸ್ಟ್ ಅಡುಗೆ ಕೆಲಸ ಅದು ಇದು ಇದು ಎಲ್ಲ ನಾನು ಮಮ್ಮಿ ಸೇರ್ಕೊಂಡು ಎಲ್ಲ ಮಾಡಿದ್ವಾ. ಅದಾದಮೇಲೆ ಒಂದು ಹನ್ನೊಂದುವರೆ ಹಂಗೆ ಪೂಜೆ ಎಲ್ಲ ಮುಗೀತು. ಅದಾದಮೇಲೆ ಫುಲ್ ಸೊಂಟ ನೋವು ಬಂತು ನನಗೆ. ಸುಮ್ಮನೆ ಏನು ಮಾಡೋದು ಬೇಡ, ಹೋಗಿ ಮಲಗ್ಬಿಡೋಣ ಅಂತ ಅನ್ನಿಸ್ತು. ಹೋಗಿ ಮಲ್ಕೊಂಡು ಸಂಜೆ ಏಳು ಗಂಟೆಗೆ ಎದ್ದಿದ್ದೀನಿ ನಾನು, ಅಷ್ಟೊಂದು ಟಯರ್ಡ್ ಆಗಿತ್ತು ಆ್ಯಕ್ಚುಲಿ. ಹಾಗಾಗಿ ಸ್ಯಾರಿನೂ ಹಾಕ್ಕೊಳ್ಳಿಲ್ಲ. ಬಟ್ ಯಾವಾಗಾರು ಒಂದಿನ ಹಾಕ್ಕೊಂಡು ಜ್ಯುವೆಲ್ರಿ ಎಲ್ಲ ಹಾಕ್ಕೊಂಡು ಒಂದು ಫೋಟೋಸ್ ತೆಕ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ಏನೋ ಗೊತ್ತಿಲ್ಲ, ಎಲ್ಲರಿಗೂ ಸ್ಯಾರಿ ಎಲ್ಲ ಹಾಕ್ಕೊಳ್ಳೋಕೆ ಇಷ್ಟ ಆಗುತ್ತೆ. ಬಟ್ ನನಗೆ ಯಾವತ್ತೂ ಈ ಸ್ಯಾರಿ ಎಲ್ಲ ಹಾಕ್ಕೊಳ್ಳೋದು ಅದಂತೂ ನನಗೆ ಅಷ್ಟು ಆಸೆನೇ ಆಗೋದಿಲ್ಲ. ಅದು ಏನಕ್ಕಂತ ನಂಗೆ ಗೊತ್ತಿಲ್ಲ. ಬೇಡ ನಂಗೆ ಈಗ ಹೊಟ್ಟೆ ತುಂಬ, ಇಲ್ಲ ಹೊಟ್ಟೆ ತುಂಬೋಯ್ತು ಇವಾಗ, ಬೇಡ ಇವಾಗ ತಿನ್ನೋಕ್ಕಾಗಲ್ಲ ಕಣಮ್ಮ.
ಏ ತಿನ್ಕೊಬಿಡು. ಏ ತಗ, ಬಿಸಿ ತಿನ್ಕ ಗೊಂಬೆ ತಿನ್ನು, ಏನಾಗಲ್ಲ.
ಹಿಂಗೆ ನೋಡಿ, ನಂದು ಆಲ್ರೆಡಿ ತಿಂಡಿ ಆಗಿದೆ, ನಮ್ಮಮ್ಮ ಇದನ್ನು ತಂದು ಕೊಟ್ಟವ್ರೆ, ಅದರಲ್ಲಿ ಇರಲಿ. ಏನಕ್ಕಂತ ಗೊತ್ತಿಲ್ಲ ನನಗೆ ಆ ಸ್ಯಾರಿ ಎಲ್ಲ ಹಾಕ್ಕೊಳ್ಳೋದಕ್ಕೆ ಅದು. ಬಟ್ ತುಂಬ ಚೆನ್ನಾಗಿ ಕಾಣುತ್ತೆ ನನ್ನ ಸ್ಯಾರಿ ಉಟ್ಕೊಂಡು ಕರೆಕ್ಟಾಗಿ ನಾನು ಚೆನ್ನಾಗಿ ರೆಡಿ ಆದೆ ಅಂತ ಹೇಳಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಬಟ್ ಉಡೋದಕ್ಕೆ ಮನಸ್ಸೇ ಮಾಡಲ್ಲ. ಅದು ನನ್ನ ಪಾಪು ಹುಟ್ಟಿದ್ಮೇಲೆ ನನಗೆ ಆ ಥರ ಅಯ್ಯೋ ಟೈಮ್ ಇಲ್ವೇನೋ ಟೈಮ್ ಇಲ್ವೇನೋ ಟೈಮ್ ಇಲ್ವೇನೋ ಅನ್ನೋ ಥರ. ಅವಳು ಬಂದುಬಿಡ್ತಾಳೆ, ಮತ್ತು ಅದು ಇದು ಎಳ್ದಾಕ್ತಾ ಇರ್ತಾಳೆ, ಕಿತ್ತಾಕ್ತಾ ಇರ್ತಾಳೆ ಎಲ್ಲ ಏನು ಸಿಕ್ಕಿದ್ರು. ಮೇಕಪ್ ಐಟಮ್ಸ್ಗಳಂತೂ ನಂದು ಎಷ್ಟು ಕಳೆದೋಗಿದೆಯೋ ನಂಗೆ ಗೊತ್ತಿಲ್ಲ. ಅದು ಎಲ್ಲ ಕಾಸ್ಟ್ಲಿ ಲಿಪ್ಸ್ಟಿಕ್ಗಳು, ಮ್ಯಾಕು, ಹುಡಾ ಬ್ಯೂಟಿ ಆ ಥರದ್ದು ಎಲ್ಲೆಲ್ಲೋ ಬಿಸಾಕಿದ್ದಾಳೆ, ಅಥವಾ ಅದನ್ನು ಕ್ಯಾಪ್ ಓಪನ್ ಮಾಡಿಬಿಟ್ಟು ಒಂಥರ ಬ್ರೇಕ್ ಮಾಡಿದ್ದಾಳೆ, ಎಷ್ಟೊಂದು ಹಂಗೆ ಮಾಡಿಬಿಟ್ಟಿದ್ದಾಳೆ. ಹಾಗಾಗಿ ಏನೋ ಬೇಡ ಅಂತ ಎತ್ತೆ ಇಟ್ಬಿಟ್ಟಿರ್ತೀನಿ ಮೇಲೆ, ಎಲ್ಲ ನನ್ನ ಪರ್ಸೊಳಗೆ ಇಟ್ಕೊಂಡಿರ್ತೀನಿ ಒಂದು ಎಮರ್ಜೆನ್ಸಿ, ಅದರಲ್ಲೇ ಮೇಕಪ್ ಮಾಡ್ಕೊಳ್ಳೋದು ಯಾವಾಗ್ಲೂ ಹಂಗಾಗಿದೆ.
ಮೇಕಪ್ ಬ್ಯಾಗ್ ಓಪನ್ ಮಾಡಿದ್ರೆ ಅದು ಅದರೊಳಗೆ ಬಂದು ಕೂತ್ಕೊಂಡ್ಬಿಡ್ತಾಳೆ, ಹಂಗೆ ಮಾಡ್ತಾಳೆ. ಬಟ್ ಬೇಜಾರಾಯಿತು ನನಗೆ ಈ ಸರಿ ನಾನು ಸ್ಯಾರಿ ಉಟ್ಕೊಂಡಿಲ್ಲ ಅಂತ, ಚೆನ್ನಾಗಿ ರೆಡಿ ಆಗಲಿಲ್ಲ ಅಂತ. ಸುಮ್ಮನೆ ಸಿಂಪಲಾಗಿ ಒಂದು ಕುರ್ತಾ ಹಾಕ್ಕೊಂಡಿದ್ದೆ ಅಷ್ಟೇ. ಅಷ್ಟರಲ್ಲಿ ನೋಡ್ತಾ ನೋಡ್ತಾ ಟೈಮೇ ಆಗೋಯ್ತಲ್ಲ, ಬಿಡು ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಸುಮ್ಮನಾದೆ. ನೋಡೋಣ, ಇವತ್ತು ಟೈಮ್ ಇದೆಯಲ್ಲ, ಇವತ್ತೇನಾದರೂ ಸಂಜೆ ಆದರೆ ಆಫ್ಟರ್ ತ್ರೀ ಓ ಕ್ಲಾಕು ಸ್ಯಾರಿ ಏನಾದರೂ ಉಟ್ಕೊಂಡು ಫೋಟೋಸ್ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಅಷ್ಟರಲ್ಲಿ ಇದು ವೀಡಿಯೋ ಅಪ್ಲೋಡ್ ಆಗೋಗಿರುತ್ತೆ ಹಾಗೆ. ಓಕೆ ಗೈಸ್, ಇವತ್ತಿನ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ಹೊಸ ವೀಡಿಯೋದಲ್ಲಿ ನಾನು ನಿಮಗೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ tata and take care, bye.